Hi everyone, welcome to Shridevi fashion design channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸಾದಾ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚ್ ಸ್ಟಿಚ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ, ಇದು ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋ. ಬಟ್ ನಿಮಗೆ ಸಾದಾ ಬ್ಲೌಸ್ ಕಟ್ಟಿಂಗನ್ನು ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಹೋಗಿ ನೋಡ್ಬೋದು. ಸೊ ನೋಡಿ ಫ್ರೆಂಡ್ಸ್, ನಾನು ಈಗ ನಾನು ಬ್ಲೌಸ್ನಲ್ಲಿ ಶ್ ಸೆಂಟರ್ ತೊಗೊಂಡಿದ್ದೀನಿ, ಅಂದರೆ ಶೋಲ್ಡರ್ ಸೆಂಟರ್ ನೋಡ್ತಾ ಇದ್ದಾರಲ್ವ. ಸೊ ಇದು ಸೆಂಟರ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ನಾನು ಟಕ್ಸ್ ಟಕ್ಸ್ ಹಿಡಿಯೋಕೆ ಈ ರೀತಿಯಾಗಿ ಸೆಂಟರ್ ತೊಗೊಂಡಿದ್ದೀನಿ. ಸೊ ನೋಡಿ, ನಾನು ಈ ರೀತಿಯಾಗಿ ಟಕ್ಸ್ ಹಿಡಿತಾ ಇದ್ದೀನಿ, ಫೋರ್ ಇಂಚ್ ಲೆಂತು. ಸೊ ನಿಮ್ಗೆ ಈಗ ಇದು ಕಟಿಂಗ್ ಬೇಕಂದರೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇದೀಗಿನ ಮಾರ್ಕಿಂಗ್ ಕೂಡ ನಾನು ಆಲ್ರೆಡಿ ಅದರಲ್ಲಿ ತಿಳಿಸಿದ್ದೀನಿ, ಬೇಕಿದ್ರೆ ನೀವು ಹೋಗಿ ಚೆಕ್ ಮಾಡಿ ನೋಡ್ಬೋದು. ಸೊ ನಾ ಇದೇ ರೀತಿಯಾಗಿ ನಾನು ಎರಡೂ ಸೈಡ್ ಕೂಡ ಇದೇ ಥರ ಸೆಂಟರ್ ಹಿಡಿದು ನಾನು ಟಕ್ಸ್ ಹಿಡಿತಾ ಇದ್ದೀನಿ. ಸೊ ಈ ರೀತಿ ಇಳಿದಾದ್ಮೇಲೆ ನಾವು ಇದಕ್ಕೆ ಈ ರೀತಿಯಾಗಿ ಬಟ್ಟೆ ಹಚ್ಚೋಣ. ಸ್ವಲ್ಪ ಕಮ್ಮಿ ಬಿದ್ದಿದೆ ಬಟ್ಟೆಗೆ ಅಂತ ಲೆಂತು, ಸೊ ಹಾಗಾಗಿ ನಾನು ಜೇಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಜೇಂಟ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಮಡಚಿ ಒಂದು ಸ್ಟಿಚ್ ಹಾಕೊಳ್ಳೋಣ ಈ ರೀತಿಯಾಗಿ. ಸೊ ಈ ರೀತಿಯಾಗಿ ಸಣ್ಣದಾಗಿ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ಇದು ಯಾಕಂದರೆ ಕೈ ಹೊಲಿಗೆ ಮಾಡೋಣ. ಸೊ ಇದು ಸಾದಾ ಬ್ಲೌಸ್ಗೆ ಕೈ ಹೊಲಿಗೆ ಹಾಕಿದರೆ ನಾವು ಪಟ್ಟಿಗೆ ಸೊ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಸೊ ನಾವು ಈ ರೀತಿಯಾಗಿ ಇದನ್ನು ಬ ಸ್ವಲ್ಪ ಮಡಚಿ ನಾವು ಇದನ್ನು ಒಂದು ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಆಗಿಂದ ನಾವು ಬ್ಯಾಕ್ ಪಾರ್ಟ್ ತೊಗೊಳ್ಳೋಣ. ಬ್ಯಾಕ್ ಪಾರ್ಟ್ ತೊಗೊಂಡು ಸೊ ಹೊಲ್ದಿರೋ ಸ್ಟಿಚ್ನ ಬಿಟ್ಟು ನಾವು ಹೊಲ್ದಿರೋ ಸ್ಟಿಚ್ನ ಈ ಕಡೆ ಸೈಡ್ ಮಾಡಿ, ಹೊಲ್ದೇ ಇರೋ ಸ್ಟಿಚ್ನ ಈ ರೀತಿಯಾಗಿ ಜೇಂಟ್ ಮಾಡಿಕೊಂಡು ಇದನ್ನು ಈ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಇದು ನಿಮಗೆ ಕ್ಲಿಯರಾಗಿ ಕಾಣಲಿ, ಸೊ ನಿಮ್ಗೆ ಕ್ಲಿಯರಾಗಿ ಕಾಣಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಬಂದಿದೆ, ನಾನು ಆಲ್ರೆಡಿ ಪಟ್ಟಿ ಸ್ಟಿಚ್ ಮಾಡಿರೋದು. ಸೊ ಈ ಕಡೆ ಸ್ಟಿಚ್ ಮಾಡದೇ ಇರೋದನ್ನ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಬ್ಯಾಕ್ ಪಾರ್ಟು ಪಟ್ಟೆನ ಈ ರೀತಿಯಾಗಿ ಅಟ್ಯಾಚ್ ಮಾಡಬೇಕು. ಇದರಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಆಗುತ್ತೆ ಬಿಗಿನರ್ಸ್ಗೆ. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೋಡಿ, ಎಲ್ಲ ಅರ್ಥ ಆಗುತ್ತೆ. ಸ್ಕಿಪ್ ಕೂಡ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಇದರಲ್ಲಿ ಇನ್ನೂ ಒಂಚೂರು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ಪೀಡ್ ಕೂಡ ನಾನು ವೀಡಿಯೋಸ್ ಮಾಡಿದ್ದೀನಿ ಇದರಲ್ಲಿ. ಸೊ ಈ ರೀತಿ ಆಗಿದ ಮೇಲೆ ಸೊ ಇದನ್ನು ಈ ರೀತಿಯಾಗಿ ಮಡ್ಚೋಣ. ಇಲ್ಲಿ ಮಡಚಿ ಒಂದು ಸ್ಟಿಚ್ ಹಾಕೊಳ್ಳೋಣ. ಈ ಕಡೆ ಪಟ್ಟಿ ಸೈಡು ಒಂದು ಸ್ಟಿಚ್ ಹಾಕೊಳ್ಳೋಣ. ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕೊಳ್ಳೋಣ, ಯಾಕಂದರೆ ಮಡಿಸುವಾಗ ನೀಟಾಗಿ ಬರುತ್ತೆ.
ಸೊ ಈ ರೀತಿ ಆಗಿದ ಮೇಲೆ ನಾವು ಇದನ್ನು ಬರುತ್ತೆ.
ಬ್ಯಾಕ್ ಸೈಡ್ ತುಂಬ ನೀಟಾಗಿ ಮಡ್ಚೋಣ ನೀಟಾಗಿ. ಸೊ ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ನೀಟಾಗಿ ಮಡಚಿ ಒಂದನ್ನು ಸ್ಟಿಚ್ ಹಾಕೊಳ್ಳೋಣ ಇಲ್ಲಿ.
ಸೊ ನೋಡಿ ನಾನು ಯಾವ ರೀತಿಯಾಗಿ ಮಡಿಸ್ತಾ ಇದ್ದೀನಿ ಅಂತ. ಸ್ಟಿಚ್ ಹಾಕ್ಕೊಂಡಲ್ಲೇ ನಾನು ಮಡಿಸ್ತಾ ಇರೋದು. ಸೊ ಈಗ ಒಂದು ಸ್ಟಿಚ್ನ ಹಾಕ್ಕೊಳ್ಳೋಣ. ನಾನು ಯಾವ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಾಗಿ. ಸೊ ಇದು ಯಾವ ಯಾ ಈ ಈ ಥರ ಸ್ಟಿಚ್ ಆಗ್ತಾ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ನಾವಿಲ್ಲಿ ಕೈ ಹೊಲಿಗೆ ಹಾಕ್ತಾ ಇದ್ದೀವಿ. ಸೊ ಇಲ್ಲಿ ನಾನು ಹಾಕಿರೋ ಸ್ಟಿಚ್ ಸ್ಟಿಚ್ನ ಬಿಚ್ತೀನಿ ವಾಪೀಸು. ಕೈ ಹೊಲಿಗೆ ಹಾಕಿದ ನಂತರ ಇದನ್ನು ಬಿಚ್ತೀನಿ ನಾನು ಹೊಲಿಗೆನ. ಸೊ ಇದು ನನಗೆ ಟೆಂಪ್ರವರಿಗೆ ಹೊಲಿಗೆ ಹಾಕ್ತಾ ಇದ್ದೀನಿ. ಸೊ ನಾವು ಈ ರೀತಿಯಾಗಿ ಮಿಷನ್ ವರ್ಕಿಲೆ ಪಟ್ಟಿಗೆ ನಾವು ಈ ರೀತಿಯಾಗಿ ಹೊಲಿಗೆ ಹಾಕಿದರೆ ಬ್ಯಾಕ್ ಸೈಡು ನೀಟಾಗಿ ಬರೋದಿಲ್ಲ. ಸೊ ಕೈ ಹೊಲಿಗೆ ಹಾಕಿ ನಾವು ಈ ಸ್ಟಿಚ್ನ ಓಪನ್ ಮಾಡಿದ್ರೆ ಅದು ಕೂಡ ನೀಟಾಗಿ ಬರುತ್ತೆ. ಸೊ ಅದು ಕೂಡ ಯಾವ ರೀತಿ ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಬಿಚ್ತೀನಿ ನಾನು ಕೈ ಹೊಲಿಗೆ ಹಾಕಿದ ಮೇಲೆ. ಸೊ ಇದು ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈಗ ನಾವು ಫ್ರಂಟ್ ಪಾರ್ಟ್ನ ಕಟ್ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಸೊ ಇದು ಬಂದುಬಿಟ್ಟು ನಮ್ಮ ಫ್ರಂಟ್ ಪಾರ್ಟ್ ಇದೆ. ಸೊ ನಾನು ಈ ರೀತಿಯಾಗಿ ಮಾರ್ಕ್ ಆಲ್ರೆಡಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಫಸ್ಟು ಈ ಫ್ರಂಟ್ನ ಎರಡೂ ಸ್ವಲ್ಪ ಈ ರೀತಿಯಾಗಿ ನೀಟಾಗಿ ಇಟ್ಕೊಳ್ಳೋಣ. ಇಟ್ಕೊಂಡಾದಮೇಲೆ ಈಗ ನಾನು ಫೋರ್ ಟ್ಯಾಕ್ಸ್ ಮಾರ್ಕಿಂಗ್ ಮಾಡಿರ್ತೀನಲ್ವ, ಸೊ ಚಾಪೀಸಲ್ಲಿ ಮತ್ತೆ ಒಂದು ಸ್ವಲ್ಪ ಮಾರ್ಕಿಂಗ್ ಮಾಡ್ಕೊಳ್ತೀನಿ. ಯಾಕಂದರೆ ಆ ಮಾರ್ಕಿಂಗು ಇನ್ನೊಂದು ಪೀಸ್ಗೆ ಅಟ್ಯಾಚ್ ಆಗಬೇಕು, ಅಂದರೆ ಮಾರ್ಕಿಂಗ್ ಬೀಳಬೇಕು. ಸೊ ಹಾಗಾಗಿ ಈ ರೀತಿಯಾಗಿ ಬಡಿದು ನಾನು ಮಾರ್ಕಿಂಗ್ ಬಿತ್ತು ನೋಡಿ ಈ ರೀತಿಯಾಗಿ. ಮತ್ತು ಮೇಲೆ ಒಂದು ಮಾರ್ಕಿಂಗ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊಂಡಾದ ಸೊ ಮಾರ್ಕಿಂಗ್ ಆದಮೇಲೆ ಈಗ ನಾವು ಮಾರ್ಕ್ ಮಾಡಿರ್ತೀವಲ್ವ, ಸೊ ಅದನ್ನು ಸೆಂಟ್ರಿಗೆ ಒಂದು ಟಕ್ಸ್ ಹಿಡಿತಾ ಇದ್ದೀನಿ. ಸೊ ಈ ರೀತಿಯಾಗಿ ಒಂದು ಟಕ್ಸ್ ಹಿಡಿತಾ ಇದ್ದೀನಿ. ಇದಾದ ಮೇಲೆ ಈಗ ನಾವು ಒನ್ ಇದು ಒಂದು ಆಟೋಮೆಟಿಕ್ಕಾಗಿ ಒಂದು ಟಕ್ಸ್ ಹಿಡಿದ್ರೆ ಆಟೋಮೆಟಿಕ್ಕಾಗಿ ನಮಗೆ ಮೂರು ಟಕ್ಸು ಆರಾಮ್ ಈಸಿಯಾಗಿ ಬರುತ್ತೆ. ಸೊ ನಾನು ಮಾರ್ಕಿಂಗ್ ಮಾಡಿದ್ನಲ್ವ, ಅದೇ ರೀತಿಯಾಗಿ ನಾನು ಟಕ್ಸ್ ಮಾರ್ಕಿಂಗ್ ಹಿಡ್ದಲ್ಲೇ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಕಟ್ಟಿಂಗು ಮಾರ್ಕಿಂಗು ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಹೋಗಿ ನೋಡ್ಬೋದು. ಸೊ ಈಗ ನಾವಿಲ್ಲಿ ಇಲ್ಲೊಂದು ಸ್ಟಿಚ್ ಹಾಕೊಳ್ಳೋಣ. ಸೊ ಈ ರೀತಿಯಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಇಲ್ಲೊಂದು ಸೆಂಟ್ರ್ ಒಂದು ಸ್ಟಿಚ್ ಹಾಕೊಳ್ಳೋಣ. ಸೊ ನಾವು ಬ್ಲೌಸ್ನ ಪರ್ಫೆಕ್ಟಾಗಿ ಕಲಿಬೇಕು, ಸಾದಾ ಬ್ಲೌಸ್ನ ಆಗಿರ್ಬೋದು, ಲೈನಿಂಗ್ ಬ್ಲೌಸ್ ಆಗಿರ್ಬೋದು, ಚೆನ್ನಾಗಿ ಕಲಿಬೇಕು. ನಾವು ಸ್ಟಿಚ್ ಮಾಡಿ ದುಡ್ಡು ಮಾಡಬೇಕು ಅಂದರೆ ಈ ರೀತಿಯಾಗಿ ನೀವು ಸ್ಟಿಚ್ನ ಕಲಿಯಿರಿ. ಹಾಗೆ ನೀವು ಈ ರೀತಿಯಾಗಿ ಸ್ಟಿಚಿಂಗ್ ಮಾಡ್ಕೊಳ್ತಾನು ಬಂದರೂ ಪರ್ಫೆಕ್ಟ್ ಆಯಿತು ಅಂದು ಪರ್ಫೆಕ್ಟ್ ಪರ್ಫೆಕ್ಟ್ ಆಯಿತು ಅಂದರೆ ನೀನು ಬೇರೆ ಕಸ್ಟಮರ್ ಬ್ಲೌಸಸ್ ಕೂಡ ನೀವು ಸ್ಟಿಚ್ ಮಾಡ್ಬೋದು. ಸೊ ಇದು ಫ್ರಂಟ್ ಪಾರ್ಟ್ ಒಂದು ಸ್ಟಿಚ್ ಮಾಡಿದ್ದೀನಿ, ಈಗ ಇದನ್ನು ಕೂಡ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಆಲ್ರೆಡಿ ನಾನು ಎರಡು ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಈಗ ನಾವು ಕ್ರಾಸ್ ಬೆಲ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ ಮಾಡ್ಕೊಂಡಿದ್ದೀನಲ್ವ. ಸೊ ಇದೇ ಥರ ನಾನು ಇನ್ನೊಂದು ಬಟ್ಟೆ ತೊಗೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಎರಡು ಈ ರೀತಿಯಾಗಿ ತೊಗೊಂಡಿದ್ದೀನಿ. ಸ್ವಲ್ಪ ಇದು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಜಸ್ಟ್ ಇದು ಮ್ಯಾಲೆ ಬರಬೇಕಾಗತ್ತೆ. ಸೊ ನಾವು ಒಳಗೆ ಒಂದು ಬಟ್ಟೆ ಹಾಕ್ತೀವಲ್ವ, ಲೈನಿಂಗು ಎಲ್ಲ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾವು ಒಂದು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸೊ ಇದು ಒಂದು ಕ್ರಾಸ್ ಬೆಲ್ಟು ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಸೊ ಎರಡು ಸವ ಸರಿ ಆದವು. ಸೊ ನಾವು ಫಸ್ಟು ಕ್ರಾಸ್ ಬೆಲ್ಟ್ನ ಈ ರೀತಿಯಾಗಿ ಮಾಡ್ಕೊಳ್ಳೋಣ. ಸೊ ಅದಾದ ನಂತರ ನಾವು ಒಂದು ಬಟ್ಟೆ ತೊಗೊಳ್ಳೋಣ ಈ ರೀತಿಯಾಗಿ ಎಕ್ಸ್ಟ್ರಾ. ಸೊ ಇಲ್ಲಿ ನಾವು ಒಂದು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಅದನ್ನು ಒಳಗಡೆ ಮಾಡಿಕೊಂಡು ಈ ರೀತಿಯಾಗಿ ಚೌಕಲ್ಲೇ ಇರುತ್ತಲ್ವ, ಸೊ ಅದನ್ನು ಒಂದು ಸ್ಟಿಚ್ ಹಾಕೊಳ್ಳೋಣ. ಚೌಕ್ ಇರೋದ್ರಿಂದ ಒಂದು ಸ್ಟಿಚ್ ಹಾಕೊಳ್ಳೋಣ. ಈ ರೀತಿಯಾಗಿ ಒಂದು ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಸೊ ಅದನ್ನು ನಾವು ಈ ರೀತಿ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಒಂದು ಸ್ಟಿಚ್ ಹಾಕೊಳ್ಳೋಣ ಈ ರೀತಿಯಾಗಿ, ಯಾಕಂದರೆ ನೀಟಾಗಿ ಬರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಸೊ ನಾವು ಈ ರೀತಿಯಾಗಿ ಹಾಕೊಳ್ಳೋಣ. ಸೊ ಸಿಂಪ್ಲಿ ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ ಹಚ್ಚ ಹಚ್ಚಬೇಕು. ನೋಡಿ, ಇದು ಒಳಗಡೆ ಇದು ಒಳಗಡೆ ಹಚ್ಚಿದ್ವಿ ಅಲ್ವಾ ನಾವು ಫಸ್ಟು. ಸೊ ಇದು ಮೇಲ್ಗಡೆ ಬಂತು, ಫ್ರಂಟ್ ಸೈಡು ಇದೇ ಥರ ಇರುತ್ತೆ, ಓಕೆನಾ. ಈ ರೀತಿಯಾಗಿ ಮಾರ್ಕಿಂಗ್ ಮಾಡಿಕೊಂಡ್ರೆ ನಮ್ಮದು ಕ್ರಾಸ್ ಬೆಲ್ಟ್ ಅನ್ನೋದು ಯಾವುದ್ರಲ್ಲಿ ಮಿಸ್ಟೇಕ್ ಆಗಲ್ಲ. ಯಾಕಂದರೆ ಬಿಗಿನರ್ಸ್ಗೆ ಈ ಕ್ರಾಸ್ ಬಟ್ಟೆ ತೊಗೊಂಡು ಈ ಕಡೆ ಹಚ್ತೀವಿ, ಈ ಕಡೆ ಬಟ್ಟೆ ತೊಗೊಂಡು ಈ ಕಡೆ ಹಚ್ತೀವಿ, ಇಲ್ಲಾಂದರೆ ನಾವು ಲೈನಿಂಗ್ನೇ ಒಳಗೆ ಹಾಕಿಬಿಡ್ತೀವಿ. I mean ವ ಫ್ರಂಟ್ ನಾವು ಕ್ರಾಸ್ ಬೆಲ್ಟ್ ಹಾಕೋದು ಒಳಗೆ ಒಳಗಡೆ ಸೈಡ್ಗೆ ಹಾಕಿಬಿಡ್ತೀವಿ. ಸೊ ಈ ರೀತಿಯಾಗಿ ಕನ್ಫ್ಯೂಷನ್ ತುಂಬ ಸರಿ ಆಗ್ತಾಯಿದೆ. ಸೊ ನಮಗೂ ನನಗೂ ಕೂಡ ತುಂಬಾ ಸರಿಯಾಗಿದೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊಂಡು ಮಾ ಹಚ್ಚಿದರೆ ತುಂಬಾ ಈಸಿ ಆಗುತ್ತೆ. ಸೊ ನೋಡಿ, ನಾವು ಇಲ್ಲಿ ಕ್ರಾಸ್ ಬೆಲ್ಟನ್ನು ಇಲ್ಲಿ ಬ್ಲೌಸ್ಗೆ ಹಚ್ಚುವಾಗ ನಮಗೂ ತುಂಬಾ ಈಸಿ ಆಗುತ್ತೆ. ನೋಡಿ, ಇಲ್ಲಿದೆ ಅಲ್ವಾ ಮಾರ್ಕಿಂಗು. ಸೊ ಈ ಕಡೆ ಒಳಗೆ ಬರಬೇಕು. ಒಳಗೆ ಬಂದು ಈ ರೀತಿ ಹಚ್ಚಿದರೆ ನಮಗೆ ಈ ಕಡೆ ಅಂದರೆ ಕ್ರಾಸ್ ಬೆಲ್ಟು ಕನ್ಫ್ಯೂಷನ್ಸ್ ಬರೋದಿಲ್ಲ, ಅಂದರೆ ಹಚ್ಚೋಕೆ. ಸೊ ನಾವು ಈ ಟಿಟಿಗೆ ಹೊಲಿಗೆ ಬಿಚ್ಚೋ ಹಾಗೂ ಟೆನ್ಷನ್ ಇರೋದಿಲ್ಲ. ಸೊ ಈ ರೀತಿಯಾಗಿ ನಾವು ಯಾವುದೇ ಬ್ಲೌಸ್ ಆಗಿ ಸ್ಲೀವ್ ಆಗಿರ್ಬೋದು, ಮತ್ತು ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಫ್ರಂಟ್ ಡಬಲ್ ಆಗಿರ್ಬೋದು, ಸೊ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ.
ಸೊ ಹಾಗಾಗಿ ನಾವು
ಈ ರೀತಿಯಾಗಿ ಮಾರ್ಕಿಂಗ್ ಮಾಡಿ ಸ್ಟಿಚ್ ಮಾಡಿದ್ರೆ ನಮಗೆ ತುಂಬಾ ಈಸಿ ಆಗುತ್ತೆ, ಓಕೆನಾ. ಯಾವುದೇ ಟೆನ್ಷನ್ ಇರೋದಿಲ್ಲ.
ಸೊ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಸೊ ನೋಡಿ, ಈ ರೀತಿಯಾಗಿ ಫ್ರಂಟ್ ಪಾರ್ಟು ರೆಡಿ ಆಯಿತು. ಸೊ ನಾವು ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ ಮೇಲೆ. ಇದರಲ್ಲಿ ಕ್ರಾಸ್ ಬೆಲ್ಟಿಗೆ ಡಬಲ್ ಸ್ಟಿಚ್ ಹಾಕೊಳ್ಳೋಣ. ಸೊ ನಾವು ಈ ರೀತಿಯಾಗಿ ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಯಾವುದೇ ಪ್ರಾಬ್ಲಮ್ಸು ಬರೋದಿಲ್ಲ, ಏನೂ ಬರೋದಿಲ್ಲ. ಸೊ ಈ ರೀತಿಯಾಗಿ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಸೊ ನಾವು ಇದೊಂದು ಇನ್ನೊಂದು ಪ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಫ್ರಂಟ್ ಪಾರ್ಟ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಈಗ. ಸೊ ನೋಡಿ, ಈ ರೀತಿಯಾಗಿ ನಮ್ಮದು ಫ್ರಂಟು ಸೆವೆನ್ ಆಗಿದೆನಾ ಅಂತ ನೋಡ್ಕೊಳ್ಳಿ. I mean cross belt ಆಗಿರ್ಬೋದು, ಮೇಲೆ ನೆಕ್ ಆಗಿರ್ಬೋದು, ನೀಟಾಗಿ ನೋಡಿಕೊಂಡು ನೀಟಾಗಿ ನೋಡ್ಕೊಂಡಾದಮೇಲೆ ನಾವು ಬಟ್ಟೆನ ಹಚ್ಕೊಳ್ಳೋಣ. ಹುಕ್ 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 ಬಟ್ಟೆ ಮತ್ತು ಹುಕ್ಕಿನ ಹುಕ್ ಹಾಕೋಕ್ಕೆ ಮನೆ, ಓಕೆನಾ, ಕಾಜು ಪಟ್ಟೆ ಅಂತಾರಲ್ವ, ಸೊ ಆ ರೀತಿಯಾಗಿ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ಸ್ವಲ್ಪ ಬಟ್ಟೆ ತೊಗೊಂಡಿದ್ದೀನಿ, ಎರಡೂವರೆ ಇಂಚಷ್ಟು ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ಎರಡೂವರೆ ಇಂಚಿನಿಂದ ತೊಗೊಂಡಿದ್ದೀನಿ ಬಟ್ಟೆಗೆ ಅಂತ. ಸೊ ಈಗ ನಾವು ಇದು ಹುಕ್ ಹುಕ್ ಮನೆ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಾವು ಈ ರೀತಿಯಾಗಿ ಒಳಗೆ, ಓಕೆನಾ, ನಾವು ಸ್ಟಿಚ್ ಒಳಗೆ ಹಾಕಿರ್ತೀವಲ್ವ, ಸೆಂಟ್ರು ಒಳಗೆ ಹಾಕಿರ್ತೀವಲ್ವ, ಸೊ ಅದನ್ನು ಈ ರೀತಿಯಾಗಿ ಉಲ್ಟಾ ಇಟ್ಟು ನಾವು ಹುಕ್ಸ್ ಮನೆ ಮಾಡಬೇಕಾಗುತ್ತೆ. ಸೊ ನೋಡಿ, ನಾನು ಬ್ಲೌಸ್ ಫ್ರಂಟ್ ನೆಕ್ ಯಾವ ರೀತಿಯಾಗಿ ಇಡ್ತಾ ಇದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ಸ್ವಲ್ಪ ಕ್ಲಿಯರಾಗಿ ನೋಡ್ಕೊಳ್ಳಿ, ಕನ್ಫ್ಯೂಷನ್ಸ್ ಮಾಡ್ಕೊಳ್ಬೇಡಿ. ಈಗ ಹುಕ್ಕಿಗೆ ಮನೆ ಮನೆ ಮಾಡ್ತಾ ಇರೋದು. ಸೊ ನಾನು ಯಾವ ರೀತಿಯಾಗಿ ಮಡಚಿ ಇನ್ನೊಂದು ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ತಾ ಇದ್ದೀನಿ. ಸೊ ಈ ಕಡೆ ಸೈಡು ಸ್ಟಿಚ್ ಹಾಕ್ತಾ ಇದ್ದೀನಿ ಈ ರೀತಿಯಾಗಿ. ಸೊ ನಾವು ನೀಟಾಗಿ ಪಟ್ಟೆನ ನೀಟಾಗಿ ಫೋಲ್ಡಿಂಗ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೋಡಿ, ನಾನು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ. ಈ ರೀತಿಯಾಗಿ ಒಂದು ನೀಟಾಗಿ ಸ್ಟಿಚ್ ಹಾಕೊಳ್ಳೋಣ. ಓಕೆ, ಸೊ ಇದು ಈ ರೀತಿಯಾಗಿ ಒಂದು ಇಟ್ಟು ಹಾಕಿ ಈ ರೀತಿಯಾಗಿ ತಗೊಳ್ಳೋಣ. ಸೊ ಇದಾಯಿತು, ಹುಕ್ಕು ಮನೆ ಆಯಿತು. ಸೊ ಈಗ ನಾವು ಹುಕ್ ಪಟ್ಟೆ ಹಚ್ಕೊಳ್ಳೋಣ. ಸೊ ಇದನ್ನು ಹುಕ್ ಪಟ್ಟೆ ಹಚ್ಕೊಳ್ಳೋಣ. ಈಗ ಇದಕ್ಕೆ ನಾವು ಈಗ ಅದನ್ನು ಆ ಬ್ಲೌಸ್ ಮೇಲೆ ಒಳಗಡೆ ಹಾಕಿದ್ವಿ ನಾವು ಪಟ್ಟೆನ. ಸೊ ಇದನ್ನು ಈ ಈ ನಾವು ಇದು ಹುಕ್ಕಿಗೆ ಏನು ಮಾಡಬೇಕಂದ್ರೆ ಮೇಲೆ ಫ್ರಂಟ್ ಇದೆ ಅಲ್ವಾ, ಸೊ ಮೇಲ್ಗಡೆ ನಾವು ಪಟ್ಟೆ ಹಚ್ಚಬೇಕು. ಸೊ ನೋಡಿ, ನಾನು ಈ ಹುಕ್ ಮನೆ ಮಾಡೋಕ್ಕೆ ಯಾವ ರೀತಿಯಾಗಿ ಪಟ್ಟೆ ಹಚ್ತಾ ಇದ್ದೀನಿ ಅಂತ. ಸೊ ಈ ರೀತಿಯಾಗಿ ಪಟ್ಟೆ ಹಚ್ಬೋದು. ಸೊ ಈ ರೀತಿ ಆಗಿದ್ಮೇಲೆ ಇದನ್ನು ಫುಲ್ ಫೋಲ್ಡಿಂಗ್ ಮಾಡ್ತೀನಿ ನಾನು. ಸೊ ಈ ರೀತಿಯಿಂದ ಈ ರೀತಿಯಾಗಿ ಫುಲ್ ಫೋಲ್ಡಿಂಗ್ ಮಾಡ್ತೀನಿ ನಾನು. ಇದು ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀಟಾಗಿ ಸ್ಟಿಚ್ ಹಾಕೊಳ್ಳಿ.
So ಇದು ಹುಕ್ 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 ಪಟ್ಟಿ ರೆಡಿ ಆಯಿತು. ಸೊ ಈಗ ನೋಡಿ, ಎರಡು ಸವ ಸರಿ ಇದೆನಾ ಇಲ್ಲ ಅಂತ ನೋಡ್ಕೊಳ್ಳಿ. ಸೊ ಮೇಲ್ಗಡೆ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಈ ನೋಡಿ, ಮೇಲ್ಗಡೆ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ನಾನು ಅದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಲೇವಲ್ಲಿಗೆ ಬರಲಿ ಅಂತ. ಸೊ ನೋಡಿ, ಈ ರೀತಿಯಾಗಿ ಲೇವಲ್ಲಿಗೆ ಬರಲಿ ಅಂತ ನೋಡ್ಕೊಳ್ತಾ ಇದ್ದೀನಿ. ಸೊ ಇದು ಆಯಿತು ನಮ್ಮದು ಫ್ರಂಟ್ ಫ್ರಂಟ್ ಪಾರ್ಟ್ ಕಂಪ್ಲೀಟ್ ಆಗಿದೆ. ಸೊ ಈಗ ನೋಡಿ, ನಾನು ಬ್ಯಾಕ್ ಪಾರ್ಟ್ ತೊಗೊಂಡಿದ್ದೀನಿ, ಹಾಗೆ ಫ್ರಂಟ್ ಪಾರ್ಟ್ ಟೂ ಪೀಸ್ ಕೂಡ ತೊಗೊಳ್ತಾ ಇದ್ದೀನಿ. ಸೊ ಇದನ್ನು ಶೋಲ್ಡರ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ನಾನು ಈ ರೀತಿಯಾಗಿ ಇಡ್ತಾ ಇದ್ದೀನಿ. ಸೊ ಉಲ್ಟಾ ಇಡ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಉಲ್ಟಾ ಇಡ್ತಾ ಇದ್ದೀನಿ. ಈಗ ಈಗ ಫ್ರಂಟ್ ಇರೋ ಸೈಡು ಸ್ಟ್ರೇಟ್ ಇಡ್ತಾ ಇದ್ದೀನಿ. ಸೊ ನಾವು ನಾರ್ಮಲಿ ಬ್ಲೌಸ್ ಯಾವ ರೀತಿಯಾಗಿ ನಾವು ಹಾಕ್ಕೊಳ್ತೀವಿ, ಸೊ ಅದೇ ರೀತಿಯಾಗಿ ನಾನು ಇಟ್ಟು ಮೇಲ್ಗಡೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಅನ್ನಿಸ್ತಿರ್ಬೋದು ಮೇಲ್ಗಡೆ ಯಾಕೆ ಯಾಕೆ ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ ಅಂತ. ಸೊ ನಮಗೆ ಈ ರೀತಿಯಾಗಿ ಹೊಲಿಗೆ ಅನ್ನೋದು ಒಳಗೆ ಕಾಣಬಾರ್ದು. ಸೊ ಹಾಗಾಗಿ ನಾನು ಮೇಲ್ಗಡೆ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗತ್ತೆ ಸೀದಾ ಇಟ್ಕೊಂಡು ಬ್ಲೌಸ್ನ ಈ ರೀತಿಯಾಗಿ ಶೋಲ್ಡರ್ಗೆ ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಈಗ ನೋಡಿ, ಈಗ ನಾನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ ಜಸ್ಟ್ ಒಳಗಡೆ. ಸೊ ಇಲ್ಲಿ ಅರ್ಧ ಇಂಚು ನಾವು ಶೋಲ್ಡರ್ಗೆ ಅಂತ ಮಾರ್ಕ್ ಮಾಡಿದ್ವಲ್ಲ, ಸೊ ಅರ್ಧ ಇಂಚ್ಗೆ ನಾನು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಶೋಲ್ಡರ್ಗೆ ಅಂತ. ಸೊ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಈಗ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಫಸ್ಟಿಗೆ ನಾವು ಸೀದಾ ಹಾಕ್ಕೊಂಡಿದ್ವಿ, ಈಗ ನಾವು ಉಲ್ಟಾ ಹಾಕ್ಕೊಳ್ತಾ ಇದ್ದೀವಿ. ಸೊ ಈ ನಮ್ಮದು ಸ್ಟಿಚ್ ಏನಿದೆ ಒಳಗೆ ಬರುತ್ತೆ, ಓಕೆನಾ. ಸೊ ಈ ರೀತಿ ಆಯಿತು. ಸೊ ಇದನ್ನು ಕೂಡ ನಾನು ಎರಡೂ ಶೋಲ್ಡರ್ಸ್ ಕೂಡ ಇದೇ ರೀತಿಯಾಗಿ ಅಟ್ಯಾಚ್ ಮಾಡ್ತೀನಿ. ಸೊ ಎರಡು ಶೋಲ್ಡರ್ಸ್ ಇದೇ ರೀತಿಯಾಗಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಪೈಪಿಂಗ್ ಮಾಡೋದು ಯಾವ ರೀತಿ, ಮತ್ತು ಸ್ಲೀವ್ ಅಟ್ಯಾಚ್ ಮಾಡೋದು ಹೇಗೆ, ಮತ್ತು ಇದಕ್ಕೆ ಸೈಡ್ ಫಿಟ್ಟಿಂಗ್ಸ್ ಮಾಡೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ವಿಡಿಯೋ ನೋಡಿ ಫ್ರೆಂಡ್ಸ್. ಇದ್ರ ಇದರಲ್ಲಿ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ಇಷ್ಟೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನೋಡಿ. Thank you for watching. Thank you.